Welcome back to Sanchari Kannadiga YouTube channel. So ಇವತ್ತು ಬೆಂಗಳೂರಿಂದ ಆಚೆ ಎಲ್ಲೂ ಬಂದಿಲ್ಲ. ಸೊ ಬೆಂಗಳೂರು ಒಳಗಡೆನೇ ಇದ್ದೀವಿ. ಸೊ ಎಲ್ಲಿ ಬಂದಿದ್ದೀವಿ ಅಂದರೆ ಕೇಕ್ ಶೋ ನಡೀತಿದೆ ಬ್ಯಾಂಗ್ಳೂರಲ್ಲಿ, ಸೆಂಟ್ ಜೋಸೆಫ್ ಸ್ಕೂಲ್ ಇದೆಯಲ್ಲ ಇಲ್ಲಿ. ಸೊ ಇದಿರೋದು, ನಿಮಿಷ ಇರೋ ಮಗನೇ. ಸೊ ಇದಿರೋದು ನೀವು ಹಿಂದೆ ನೋಡ್ತಿರ್ಬೋದು ಯು ಬಿ ಸಿಟಿ ಮತ್ತು ಕಂಠೀರವ ಇಂಡೋರ್ ಸ್ಟೇಡಿಯಂ ಹತ್ರನೇ. ಸೊ ಎಂಟ್ರಿ ಫೀ ಇನ್ನೂ ಟಿಕೆಟ್ ತೊಗೊಂಡಿಲ್ಲ. ಸೊ ಟಿಕೆಟ್ ತೊಗೊಂಡಿದ ತಕ್ಷಣ ನಾನು ಎಷ್ಟು ಎಂಟ್ರಿ ಫೀ ಏನು ಅಂತೆಲ್ಲ ಡೀಟೇಲ್ಸ್ ಹೇಳ್ತೀನಿ. ಸೊ ಟಿಕೆಟ್ ತೊಗೊಳೋಣ ಅಂತ ಬಂದರೆ ಅದೇ ಟಿಕೆಟ್ಗೆ ಕ್ಯಾಶ್ ಮಾತ್ರ, ಫೋನ್ಪೇ ಇದೆ, ಆದರೆ ಅವರೆಲ್ಲ ಹೊರಗಡೆ ಹೋಗಿದ್ದಾರೆ ಅಂದರು. ಸೊ ಅದಕ್ಕೆ ವೆಯ್ಟ್ ಮಾಡ್ತಿದ್ವಿ. ಸೊ ನಾವು ಬೈಕಲ್ಲಿ ಬಂದ್ರಿ ಬೈಕ್ ಪಾರ್ಕಿಂಗ್ನ ಅಲ್ಲೇ ಎಂಟ್ರಿದಲ್ಲೇ ಮಾಡ್ಬೋದು. ಸೊ ಬೈಕ್ ಪಾರ್ಕಿಂಗ್ ಬಂದು ತರ್ಟಿ ರುಪೀಸ್ ಆಗುತ್ತೆ. ಟಿಕೆಟ್ಸ್ ಬಂದು ಸೊ ಸ್ಯಾಟರ್ಡೆ ಸಂಡೇ ಮತ್ತು ಹಾಲಿಡೇ ಟೈಮಲ್ಲಿ ಒನ್ ಫಿಫ್ಟಿ ಇರುತ್ತೆ, ವೀಕ್ ಡೇಸಲ್ಲಿ ಒನ್ ಟ್ವೆಂಟಿ. ಸೊ ನಾವು ವೀಕ್ ಡೇ ಬಂದಿದ್ದೀವಿ, so one twenty. Three years ಕೆಳಗಡೆ ಇರೋ ಮಕ್ಕಳಿಗೆ ತೊಗೊಳಂಗಿಲ್ಲ, ತ್ರೀ ಇಯರ್ಸ್ ಮೇಲೆ ಇರೋರು ಮಾತ್ರ ತಗೋಬೇಕು. ಆಗಿದೆ ನೋಡಿ. ಸೊ ಟಿಕೆಟ್ ಸಿಕ್ಕಿದೆ. ಸೊ ನೋಡಿ, ಇದೇ ticket. So one twenty rupees. Lucky draw coupon ಕೂಡ ಇದೆ ಇದರಲ್ಲಿ. ಅದೆಲ್ಲಿ ಡ್ರಾಪ್ ಮಾಡಬೇಕು ಮುಂದೆ ನೋಡೋಣ ಬನ್ನಿ. ಹಿಂಗ ಓಕೆ, ಇದೇ ಎಂಟ್ರಿ. ಸೊ ಎಂಟ್ರಿ ಆಗ್ತಿದ್ದಂಗೆ ಮೆಟಲ್ ಡಿಟೆಕ್ಟರ್ ಅದೇನೋ ಇಟ್ಟಿದ್ದಾರೆ ಸೇಫ್ಟಿಗೋಸ್ಕರ. ಓಕೆ, ಬಂದ್ರಿ. ಓಕೆ ನೋಡಿ, ಇದೆ ಎಂಟ್ರೆನ್ಸು. ನೋಡಿ, ಎಂಟ್ರಿ ಆಗಿದ ತಕ್ಷಣ ನಿಮಗೆ ನಮ್ಮ ಭಾರತದ ಹೊಸ ಪಾರ್ಲಿಮೆಂಟ್ ಏನಿದೆ ಅದಿದೆ. ಸೊ ಇದು ಕಂಪ್ಲೀಟಾಗಿ ಮಾಡಿರೋದು ಶುಗರ್ ಕ್ಯಾಂಡಿದಲ್ಲಿ. ಸೊ ಇದೇನು ನೋಡ್ತಿದ್ದೀರಾ, ಇದು ಕಂಪ್ಲೀಟಾಗಿ ಶುಗರ್ ಕ್ಯಾಂಡಿಲಿ ಮಾಡಿರೋದು, ಕೇಕ್ ಅಲ್ಲ ಇದು, ಶುಗರ್ ಕ್ಯಾಂಡಿ ಇದು. ಸೊ ಇದು ನೆಕ್ಸ್ಟ್ ನಿಮಗೆ ಇದೊಂಥರ ಯಾವ ಥರ ಅಂದರೆ ಒಂದು ವೆಡ್ಡಿಂಗ್ ಥೀಮಲ್ಲಿ ಮಾಡಿದ್ದಾರೆ. ಸೊ ವೆಡ್ಡಿಂಗ್ ಫುಲ್ಲು ಸ್ಟಾರ್ಟಿಂಗಿಂದ ಎಂಡ್ ತನಕ ಏನೇನಾಗುತ್ತೆ ವೆಡ್ಡಿಂಗಲ್ಲಿ, ಸೊ ಆ ವೆಡ್ಡಿಂಗ್ ಥೀಮಲ್ಲಿ ಕೇಕ್ ಮಾಡಿದ್ದಾರೆ. ಸೊ ಇದಾದಮೇಲೆ ಬರೋದು ಶಿವಾಜಿ ಅವ್ರದ್ದು. ಸೊ ಶಿವಾಜಿ ಅವರ ಕುದುರೆ ಮೇಲೆ ಕೂತಿರೋ ಥರ ಕೇಕ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಫೇಸ್ ಎಲ್ಲ ಕ್ಲಿಯರ್ ಆಗಿ ಕಾಣಿಸ್ತಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಶಿವಾಜಿ ಅವ್ರದ್ದಾಗಿದ ತಕ್ಷಣನೇ cake, red velvet cake. So ನಾವೆಲ್ಲ ಏನಾದ್ರು ಬರ್ಡೇ ಇದ್ದರೆ ರೆಡ್ ವೆಲ್ ವೆಲ್ವೆಟ್ ಕೇಕೇನ ಆರ್ಡ್ರ್ ಮಾಡೋದು, ಅದೆಲ್ಲ ಚಿಕ್ಕ ಚಿಕ್ಕದಾಗಿರುತ್ತೆ. ಇದು ನೋಡಿ ಎಷ್ಟು ದೊಡ್ಡದಾಗಿದೆ, ಇದು ರೆಡ್ ವೆಲ್ವೆಟ್ ಕೇಕ್ ಇದು. ಸೊ ರೆಡ್ ವೆಲ್ವೆಟ್ ಕೇಕ್ ಆದಮೇಲೆ ನಮ್ಮ ಭಾರತದ ಹೆಮ್ಮೆಯ Vikram lander. So Chandrayaan three ಏನು ತ್ರೀ ಏನು ಸಕ್ಸಸ್ಫುಲ್ ಆಗಿ ನಡೀತು. ಸೊ ಅದರದ್ದು ಮಾಡೆಲ್ ಕೂಡ ಮಾಡಿದ್ದಾರೆ ಕೇಕಲ್ಲಿ, ತುಂಬ ಚೆನ್ನಾಗಿದೆ. ಸೊ ನೋಡೋಕೆ ರಿಯಲಿಸ್ಟಿಕ್ ರಿಯಲಿಸ್ಟಿಕ್ ಆಗಿದೆ, ತುಂಬ ಚೆನ್ನಾಗಿದೆ ನೋಡೋಕ್ಕೆ.
ಇಲ್ಲೊಂದು ಚಿಕ್ಕದಾಗಿ ಫೌಂಟನ್ ಕೂಡ ಮಾಡಿದ್ದಾರೆ. ಸೊ ವಿಕ್ರಮ್ ಲ್ಯಾಂಡರ್ ಆದಮೇಲೆ ಇಲ್ಲೊಂದು ಬಾರ್ಬಿ ಕೇಕ್ ಮೇಲೆ ಕೂತಿರೋ ಥರ ಮಾಡಿದ್ದಾರೆ. ಕೆಳಗಡೆ ಮೇಕಪ್ ಸೆಟ್ ಎಲ್ಲ ಇದೆ. ಸೊ ನೋಡ್ಬೋದು. ಸೊ ಅದೇನು ಡ್ರೆಸ್ ಏನಿದೆ ಅದು ಎಲ್ಲ ಈಟಬಲ್, ಅಂದರೆ ಎಲ್ಲ ತಿನ್ಬೋದು, ಆ ಥರದ್ದೇ ಎಲ್ಲ ಮಾಡಿರೋದು. ಕೈ ಆಮೇಲೆ ಡ್ರೆಸ್ಸು ಎಲ್ಲ ತಿನ್ಬೋದು. ಸೊ ಅದಾದಮೇಲೆ ಸರ್ ಬೆಂಜಮಿನ್ ಅವ್ರದ್ದು. ಸೊ ಇದು ಲಂಡನ್ ಟವರು. ಅಲ್ಲೇನು ನೀವು ಟೈಮ್ ನೋಡ್ತಿದ್ದೀರಾ ಅದು ಲಂಡನ್ ಟೈಮಿಂಗ್ಸ್ ಅದು. ಸೊ ಪ್ರೆಸೆಂಟ್ ಲಂಡನ್ ಟೈಮಿಂಗ್ಸು ಅಲ್ಲಿ ಶೋ ಆಗ್ತಿರೋದು. ಸೊ ಅದಾದಮೇಲೆ ಫ್ರೋಸನ್ ಕ್ಯಾಸಲ್ ಕ್ಯಾಸಲ್ ಇದು. ಸೊ ಫ್ರೋಸನ್ ಥೀಮಲ್ಲಿ ಮಾಡಿರೋದು. ಸೊ ನೆಕ್ಸ್ಟು ಕ್ರಿಸ್ಮಸ್ ಹತ್ರ ಬರ್ತಿದ್ದಿಲ್ಲ, ಸೊ ಸ್ಯಾಂಟಾ ಕ್ಲಾಸ್ ಕೂಡ ಮಾಡಿದ್ದಾರೆ. ಸ್ಯಾಂಟಾ ಆರಾಮಾಗಿ ಕುತ್ಕೊಂಡಿರೋ ಥರ ಒಂದು ಥೀಮಲ್ಲಿ ಮಾಡಿದ್ದಾರೆ. ಅದಾದಮೇಲೆ ದುರ್ಗಾ ಮಾತೆದು ಮಾಡಿದ್ದಾರೆ. ಸೊ ಕಂಪ್ಲೀಟಾಗಿ ಕೇಕ್, ಇದು ಕೂಡ ಕೇಕ್ ಮತ್ತು ಶುಗರ್ ಕ್ಯಾಂಡಿ ಕೂಡ ಯೂಸ್ ಮಾಡಿರ್ತಾರೆ. ಕಂಪ್ಲೀಟ್ ಕೇಕ್ ಅಂತ ಇರೋದಿಲ್ಲ, ಶುಗರ್ ಕ್ಯಾಂಡಿ ಯೂಸ್ ಮಾಡ್ತಾರೆ. ಯಾಕಂದರೆ ಅದೇನು ಫಿನಿಶಿಂಗ್ ಏನಿದೆ ಆ ಥರ ಬರಬೇಕು ಅಂದರೆ ಶುಗರ್ ಕ್ಯಾಂಡಿನೇ ಯೂಸ್ ಮಾಡಬೇಕು. ನೆಕ್ಸ್ಟ್ ಇರೋದು ಆ, ಮೊಸಳೆ, ಅಂದರೆ ಅಲಿಗೇಟರು. ಸೊ ಇದು ಕಂಪ್ಲೀಟಾಗಿ ಎಲ್ಲ ತಿನ್ಬೋದು. ಆ ಹೂವು, ಬಟರ್ಫ್ಲೈ, ಎಲೆ ಏನೇನು ನೋಡ್ತಿದ್ದೀರಾ ಎಲ್ಲ ಆ, ತಿನ್ನೋ ಐಟಮ್ಮೇ, ಅಂದರೆ ತಿನ್ನೋ ಥರ, ತಿನ್ನೋ ಇದರಲ್ಲೇ ಮಾಡಿರೋದು. Next Christmas wedding dessert table. So ಕಂಪ್ಲೀಟಾಗಿ ಒಂದು ಡೆಸರ್ಟ್ ಟೇಬಲ್ ಇದೆ ಅಲ್ಲಿ. ಎಲ್ಲ ಟೈಪ್ ಆಫ್ ಕೇಕ್ಸು, ಡೆಸರ್ಟು ಎಲ್ಲ ಇದೆ, ನೋಡ್ಬೋದು ನೀವು. ಸೊ ಅಲಿಗೇಟರ್ದಾದ್ಮೇಲೆ ನಿಮಗೆ ಲೀಗೋ ಸಿಗುತ್ತೆ. ಸೊ ಗೇಮ್ಸ್ ಯಾರ್ಯಾರು ಆಡ್ತೀರೋ ಅವ್ರಿಗೆಲ್ಲ ಗೊತ್ತಿರುತ್ತೆ ಲೀಗೋದು. ಸೊ ಲೀಗೋದು ಅದಾದಮೇಲೆ exotic layers and feathered friends ಅಂತೆ. ಆ, ಇದು ಒಂದು ಡಿಫ್ರೆಂಟ್ ಆಗಿದೆ ಕೇಕು, ಏನಾರದನ್ನೆಲ್ಲ ಕೇಳಬೇಡಿ. ಸೊ ಅದಾದಮೇಲೆ under water castle and marine life. So under water ಥೀಮಲ್ಲಿ ಮಾಡಿರೋದು. ಕೆಳಗಡೆ ನೋಡ್ಬೋದು ಫಿಶಸ್ ಎಲ್ಲ ಇದೆ. Fishes. So circus, jumbo whimsical circus ಅಂತ ಸರ್ ಸರ್ಕಸ್ ಥೀಮಲ್ಲಿ ಮಾಡಿದ್ದಾರೆ ಎಲಿಫೆಂಟು. ಸೊ ಶಕ್ತಿ ಯೋಜನೆ, ಕರ್ನಾಟಕ ಸರ್ಕಾರ ಮಾಡಿರೋ ಶಕ್ತಿ ಯೋಜನೆ ಥೀಮ್ ಇಟ್ಕೊಂಡು ಮಾಡಿದ್ದಾರೆ ಫ್ರೀ ಬಸ್ ಅಂತ. ಸೊ ಬಸ್ ಪೂರ್ತಿ ಕೇಕಲ್ಲೇ ಮಾಡಿರೋದು, ಕೇಕ್ ಮತ್ತು ಶುಗರ್ ಆಗಲೇ ಹೇಳ್ದಾಗೆ. So K R market Neelasandra one four three bus number ಕೂಡ ಹಾಕ್ಬಿಟ್ಟಿದ್ದಾರೆ. ಸೊ ನೆಕ್ಸ್ಟ್ ಇರೋದು ಮಾರಿಯೋ ಥೀಮಲ್ಲಿ. So Mario cake.
Next the fifty tiered wedding cake. So ಇದು ಫಿಫ್ಟಿ ಲೇಯರ್ ಏನಕ್ಕೆ ಮಾಡಿದ್ದಾರೆ ಅಂದರೆ, ಇದು ಫೋರ್ಟಿ ನೈನ್ತ್ ಇಯರ್ ಆಗಿರೋದ್ರಿಂದ ಸೊ ಫಿಫ್ಟಿ ಲೇಯರ್ ಮಾಡಿದ್ದಾರೆ. ಸೊ ಕಂಪ್ಲೀಟಾಗಿ ಕೆಳಗಡೆಯಿಂದ ಮೇಲೆ ತನಕ ಫಿಫ್ಟಿ ಲೇಯರ್ಸ್ ಇದೆ. ಅದಾದಮೇಲೆ ನೆಕ್ಸ್ಟ್ ಈ ಕಡೆ ಐಫಿಲ್ ಟವರು, ಪ್ಯಾರಿಸಲ್ಲಿರುವಂಥ ಐಫಿಲ್ ಟವರ್ ಇದು. ಸೊ ಇದು ನೆಕ್ಸ್ಟ್ ಬಂದು wedding cake. So dogs on wedding cake ಅಂತ ಥೀಮಲ್ಲಿ ಮಾಡಿದ್ದಾರೆ. ಸೊ ನೀವು ಕೇಕ್ ಮೇಲೆ ನೋಡ್ಬೋದು, ನಾಯೆಲ್ಲ ನಿಂತ್ಕೊಬಿಟ್ಟಿದೆ. ಸೊ ಆ ಥೀಮಲ್ಲಿ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಇರೋದು ಇದು ಯಾವುದೋ ಸ್ಕೆಲಿಟನ್ ಮದುವೆ ಮಾಡೋ ಥರ ಐತೆ. ನಾಯಿ ಸ್ಕೆಲಿಟನ್ ಆಗ್ಬಿಟ್ಟೈತೆ, ಗಂಡ ಅಂದರೆ ಹುಡುಗ ಹುಡುಗಿ ಇಬ್ಬರು ಸ್ಕೆಲಿಟನ್ ಆಗಿದ್ದಾರೆ. ಇದು ಯಾವ ಮದುವೆನೋ ಗೊತ್ತಿಲ್ಲ, ಎಲ್ಲ ಸ್ಕೆಲಿಟನ್ಗೆ ಮದುವೆ ಮಾಡಿರೋ ಥರ ಐತೆ ಇದು. ಸೊ ಅದಾದಮೇಲೆ ಕ್ಯಾಮಲ್, ಕಲರ್ಫುಲ್ ಶಾಪಿಂಗ್ ಕ್ಯಾಮಲ್ ಅಂತೆ. ಸೊ ಶಾಪಿಂಗ್ ಮಾಡಿಕೊಂಡು ಬರ್ತಿರೋ ಕ್ಯಾಮಲ್ ಇದು. ನೀವು ಕೆಳಗಡೆ ತೋರಿಸ್ತೀನಿ ನೋಡಿ, ಕವರಿಂದ ಆಚೆ ಬಂದ್ಬಿಟ್ಟಿದೆ. ಕೆಳಗಡೆ ನೋಡ್ಬೋದು, ಬ್ಯಾಗ್ ಎಲ್ಲ ಇದೆ. ಸೊ ಶಾಪಿಂಗ್ ಮಾಡ್ಕೊಂಡು ಬರ್ತಿದೆ. ಸೊ ಇಷ್ಟು ಇಷ್ಟೇ ಕೇಕ್ಸು ಕಂಪ್ಲೀಟ್ ಆಗಿರೋದು. ಸೊ ಕವರ್ ಮಾಡಿದ್ದಾರೆ. ಸೊ ಇಲ್ಲಿಗೆ ಇಷ್ಟೇ ಕೇಕ್ ಶೋದು ಕೇಕ್ಸ್ ಇಷ್ಟೇ ಇರೋದು.
ಅಲ್ಲಿ ಕೇಕ್ ಶೋ ಆದಮೇಲೆ ಹೊರಗಡೆ ಬಂದ ತಕ್ಷಣ ನೋಡಿ ನಿಮಗೆ ಸ್ಟಾಲ್ಸ್ ಎಲ್ಲ ಸಿಗುತ್ತೆ. ಇಲ್ಲ ಅಂದರೂ more than hundred plus stalls ಇದೆ. ಸೊ ನಿಮ್ಗೆ ಏನು ಬೇಕೋ ಎಲ್ಲ ಥರ ಸ್ಟಾಲ್ಸು ಇದೆ. ನೀವು ಕಣ್ಮುಚ್ಕೊಂಡು ನನಗೆ ಇದು ಬೇಕು ಅಂದ್ಕೊಂಡ್ರು ಆ ಸ್ಟಾಲ್ಸ್ ಅಲ್ಲಿದೆ. ಸೊ ಎಲ್ಲ ಥರ ಸ್ಟಾಲ್ಸು ಇತ್ತು. ನಿಮ್ಮ ಮನೆಗೆ ಬೇಕಾಗಿರೋ ಗ್ರಾಸರೀಸ್ ಆಗಿರ್ಬೋದು, ಆಮೇಲೆ ಗಿಫ್ಟ್ ಐಟಮ್ಸ್ ಆಗಿರ್ಬೋದು, ಮಕ್ಕಳಿಗೆ ಟಾಯ್ಸ್ ಆಗಿರ್ಬೋದು, ಎಲ್ಲ ಥರ ಏನು ಬೇಕು ಎಲ್ಲ ಇತ್ತು. ಸೊ ಇದಂತೂ ಒಂದೊಳ್ಳೆ ಶಾಪಿಂಗ್ ಸ್ಟ್ರೀಟ್ ಥರನೇ ಇತ್ತು. ಸೊ ನೀವು ಇನ್ನೊಂದು ಏನಂದರೆ, ಇಲ್ಲಿ ನೀವೇನಾದರೂ ಪ್ರಾಡಕ್ಟ್ ಪರ್ಚೇಸ್ ಮಾಡ್ತಿದ್ರೆ ಅದನ್ನು ನೀವು ಏನಾದರೂ ತಿಂದು ಟೇಸ್ಟ್ ನೋಡಿ ನಿಮ್ಗೆ ಇಷ್ಟ ಆದರೆ ಪರ್ಚೇಸ್ ಮಾಡ್ಬೋದು. ಸೊ ಆ ಥರ ಸ್ಯಾಂಪಲ್ಸ್ ಕೂಡ ಕೊಡ್ತಾಯಿದ್ರು. ಸೊ ತುಂಬ ಡಿಸ್ಕೌಂಟ್ಸ್ ಕೂಡ ಇತ್ತು, ರೀಸನಬಲ್ ಪ್ರೈಸ್ ಇತ್ತು. ಸೊ ನೀವು ಇಲ್ಲಿ ಬಂದರೆ ಸೊ ನಿಮಗೆ ಮನೆಗೆ ಏನು ಬೇಕು ಅದನ್ನು ತೊಗೊಂಡು ಹೋಗ್ಬೋದು. ಸೊ ತುಂಬ ದೂರ ಇತ್ತು, ನಾನು ಅದಕ್ಕೆ ನಿಮಗೆ ಫಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ. ನಿಮಗೆ ಸ್ಲೋ ಅಲ್ಲಿ ತೋರಿಸಿದ್ರೆ ಮುಗಿತಾನೆ ಇರಲಿಲ್ಲ, ಇಲ್ಲ ಮೋರ್ ದೆನ್ ಒನ್ ಅವರ್ ಬೇಕಿತ್ತು ನಿಮಗೆಲ್ಲ ತೋರ್ಸೋಕ್ಕೆ. ಸೊ ಅದಕ್ಕೋಸ್ಕರ ನಿಮ್ ನಾನು ನಿಮಗೆ ಫುಲ್ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ.
So G F C chicken ಇದೆ. So G F C chicken owner ಓನರೇ ಇಲ್ಲಿದ್ದಾರೆ. ಸೊ ನೀವು ಬಂದಾಗ ಅವ್ರನ್ನೂ ಮಾತಾಡಿಸ್ಬೋದು. ಆಮೇಲೆ ಗೋಬಿ, ಶುಗರ್ ಕೇನ್ ಜ್ಯೂಸು, ಮಸಾಲೆ ಪುರಿ, ಬೇಲ್ಪುರಿ, ಪಾನಿ ಪಾನಿಪುರಿ, ಆಮೇಲೆ ಮಸಾಲೆ ರೊಟ್ಟಿ, ಪರೋಟ, ಚಪಾತಿ, ಅನ್ನ ಸಾಂಬಾರು, ರೈಸ್ ಬಾತು, ಹೋಳಿಗೆ ಎಲ್ಲ ಸಿಗುತ್ತೆ. ಸೊ ಇಲ್ಲಿ ಶಾಪಿಂಗ್ ಮುಗಿಸ್ಕೊಂಡು ಇಲ್ಲಿ ತಿನ್ಕೊಂಡು ನೀವು ಆಚೆ ಹೋಗ್ಬೋದು. ಜಿ ಎಫ್ ಸಿಲಿ ಬಿರಿಯಾನಿ ತೊಗೊಂಡ್ರೆ, ಸೊ ಕುಷ್ಕ ಮತ್ತು ಕಬಾಬ್ ಬಿರಿಯಾನಿ ಎಲ್ಲ ಕುಷ್ಕ ತೊಗೊಂಡ್ರೆ ಕುಷ್ಕ ವಿತ್ ಕಬಾಬ್ಗೆ hundred rupees, fifty rupees kushka, fifty rupees kebab. Reasonable price, ಪರವಾಗಿಲ್ಲ, ಜಾಸ್ತಿ ಇರುತ್ತೆ ಅನ್ಕೊಂಡೆ. ಸೊ ಶಾಪಲ್ಲಿ ಏನು ಸೇಲ್ ಮಾಡ್ತಾರೆ ಅದೇ ಪ್ರೈಸ್ಗೆ ಕೊಟ್ಟಿದ್ದಾರೆ.
ಸೊ ಇಲ್ಲಿಗೆ ಈ ವ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. ಸೊ ಕೇಕ್ ಶೋ ಅನ್ನೋದಕ್ಕಿಂತ ಇದೊಂದು ಶಾಪಿಂಗ್ ಶಾಪಿಂಗ್ ಸ್ಟ್ರೀಟ್ ಅನ್ಬೋದು. ಯಾಕಂದರೆ ಕೇಕ್ ಶೋಗಿಂತ ಜಾಸ್ತಿ ಶಾಪಿಂಗ್ಗೆ ಜಾಸ್ತಿ ಸ್ಟಾಲ್ಸ್ ಇತ್ತು. So one twenty entry fees ಬೇಡವಾಗಿತ್ತು, ಅದನ್ನ ಸ್ವಲ್ಪ ಕಮ್ಮಿ ಇಡ್ಬೋದಿತ್ತೇನೋ. ಯಾಕಂದರೆ ಕೇಕ್ ಶೋ ಒಂದು fifteen to twenty cake different types of cakes ಇತ್ತು. ಅದು ಬಿಟ್ಟರೆ ಬೇರೆ ಎಲ್ಲನೂ ಆ, ಜಾಸ್ತಿ ಇದೆ ನಾನು ಹೇಳ್ದಂಗೆ ಸ್ಟಾಲ್ಸ್ ಇದ್ದಿದ್ದು. ಓಕೆ, ಸೊ ನೀವೇನಾದರೂ ಟ್ರೈ ಮಾಡ್ತೀರಾ ಅಂದರೆ ಬಂದು ಟ್ರೈ ಮಾಡ್ಬೋದು. ಸೊ ಇದು ಜಾನ್ವರಿ ಫಿಫ್ಟೀನ್ತಿಂದ ಸ್ಟಾರ್ಟ್ ಆಗಿದೆ. ಸೊ ಜಾನ್ವರಿ ಫಿಫ್ಟೀನ್ತಿಂದ ಡಿಸೆಂಬ ಸಾರಿ ಡಿಸೆಂಬರ್ ಫಿಫ್ಟೀನ್ತ್ ಸ್ಟಾರ್ಟ್ ಆಗಿದೆ. ಸೊ ಡಿಸೆಂಬರ್ ಫಿಫ್ಟೀನ್ತಿಂದ ಜಾನ್ ಫಸ್ಟ್ ತನಕ ನಡೀತಿದೆ. ಸೊ ನೀವು ಕ್ರಿಸ್ಮಸ್ ವೆಕೇಶನಲ್ಲಿ ನೀವು ಬಂದು ನೋಡ್ಬೋದು. ಸೊ ಇಲ್ಲಿಗೆ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. Thank you.